ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ರೈತರಿಗೆ ಇದೀಗ ಬಂದ ಗುಡ್ ನ್ಯೂಸ್ ಆಗಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ರಾಜ್ಯದ ರೈತರ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಮೊತ್ತ ಜಮೆಯಾಗುತ್ತಿದೆ. ಹೌದು, ಒಂದು ಕಡೆ ರೈತನ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಹಣ ಸಂದಾಯವಾಗುತ್ತಿದ್ದಲ್ಲಿ ಮತ್ತೊಂದು ಕಡೆ ರೈತರಿಗೆ ಬೆಳೆ ವಿಮೆ ಕಂಪನಿಯಿಂದಲೂ ಕೂಡ ಹಣ ಸಂದಾಯವಾಗಿದೆ. ಹೌದು, ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನ ಮಾಡಿಸಿದ್ದು ಈ ಬಾರಿ ಸುಮಾರು 18 ಲಕ್ಷಕ್ಕಿಂತ ಅಧಿಕ ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನ ಮಾಡಿಸಿದ್ದರು. ಬರದಿಂದಾಗಿ ರೈತರ ಬೆಳೆ ಹೊಲದಲ್ಲೇ ಬಾಡಿ ಹೋಗಿದ್ದು ರೈತ ಬೆಳೆ ನಷ್ಟವನ್ನ ಅನುಭವಿಸಿದ್ದಾನೆ. ಹೀಗಾಗಿ ಇದೀಗ ಬೆಳೆ ವಿಮೆ ಕಂಪನಿಯಿಂದಲೂ ಕೂಡ 2023 ಹಾಗೂ 24ನೇ ಸಾಲಿನ ಬೆಳೆ ವಿಮೆ ಮೊತ್ತ, ಮುಂಗಾರು ಹಂಗಾಮಿನ ಬೆಳೆ ವಿಮೆ ಮೊತ್ತ ಸಂದಾಯವಾಗುತ್ತಿದೆ. ಇದಕ್ಕೆ ಕಾರಣವೇನೆಂದಲ್ಲಿ ಇದೀಗ ಮತ್ತೆ ಜೂನ್ ಹಾಗೂ ಜುಲೈ ತಿಂಗಳಿನಲ್ಲಿ ರಾಜ್ಯಕ್ಕೆ ಮುಂಗಾರು ಬರಲಿದ್ದು, ಈ ಮುಂಗಾರು ಹಂಗಾಮಿನಲ್ಲಿ ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನ ಮಾಡಿಸಿಕೊಳ್ಳಬೇಕು ಎಂದು ಇದೀಗ ವಿಮಾ ಕಂಪನಿಗಳು ಕೆಲವೊಂದಷ್ಟು ರೈತರಿಗೆ ಬರ ಪರಿಹಾರ ಹಣವನ್ನು ಬಿಡುಗಡೆಯನ್ನ ಮಾಡುತ್ತಿದ್ದಾರೆ. ರೈತನ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಪರಿಹಾರ ಹಣ ಸಂದಾಯವಾಗುತ್ತಿದೆ.